ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ. ಯಾವಾಗ ಯಾವಾಗ ಭೂಮಿ ಮೇಲೆ ಪಾಪ ಹೆಚ್ಚಾಗುತ್ತೋ, ಧರ್ಮಕ್ಕೆ ಹಾನಿ ಆಗತ್ತೋ, ಆಗೆಲ್ಲ ನಾನ್ ಬರ್ತೀನಿ. ಇದು ನಿಮ್ಮೆಲ್ರಿಗೂ ಗೊತ್ತು. ಆದರೆ ನೀವು ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ, ನಾನು ಯಾಕೆ ಈ ಭೂಮಿ ಮೇಲೆ ಒಂದು ಜೀವಿಯಾಗೆ ಅವತಾರ ಎತ್ತಿದ್ದೀನಿ ಅಂತ? ಯಾಕೆ ನಾನು ಮನುಷ್ಯನ ರೂಪದಲ್ಲಿ ನಿಮ್ಮ ಮಧ್ಯೆ ಇದ್ದೀನಿ? ಇವತ್ತು ಹೇಳ್ತೀನಿ. ಪ್ರಪಂಚದಲ್ಲಿ ಪಾಪ ಮತ್ತು ಪುಣ್ಯ ಸಮತೋಲನದಲ್ಲಿರುತ್ತೆ. ಆದರೆ ಯಾವಾಗ ಪಾಪ ಹದ್ದು ಮೀರಿ ಮುಂದೆ ಹೋಗುತ್ತೋ ನಾನು ಬರಲೇಬೇಕಾಗತ್ತೆ. ಕಾರಣ ಕಾರಣ ಏನು ಅಂದರೆ ನೀವು ನನ್ನನ್ನು ಮರ್ತು ಬಿಡ್ತೀರಿ. ಆಶ್ಚರ್ಯ ಪಡಬೇಡಿ, ನಾನು ನಿಮ್ಮಲ್ಲೇ ಇರ್ತೀನಿ. ಆದರೆ ನೀವು ನಿಮ್ಮೊಳಗೆ ಇರೋ ಪರಮಾತ್ಮನನ್ನ ಮರಿತಾ ಹೋಗ್ತೀರಾ. ಅದಕ್ಕೆ ನಾನು ಬರಬೇಕಾಗತ್ತೆ ನಿಮಗೆ ಹೇಳೋದಕ್ಕೆ, ಎಲ್ಲ ಶಕ್ತಿ ನಿಮ್ಮ ಒಳಗಡೆನೇ ಇದೆ ಅಂತ. ಆದರೆ ನೀವೇನ್ ಮಾಡ್ತೀರಾ? ನನಗೆ ಗೌರವ ಕೊಡ್ತೀರಾ, ನನಗೆ ಪೂಜೆ ಮಾಡ್ತೀರಾ, ನನ್ನ ಹತ್ರ ಶಕ್ತಿ ಕೇಳ್ತೀರಾ, ಹೋಗ್ತಾ ಹೋಗ್ತಾ ನಿಮ್ಮ ಇಷ್ಟಗಳನ್ನ ನನ್ನ ಮುಂದೆ ಇಡ್ತೀರಾ. ನನಗೆ ನಿಮ್ಮ ಶ್ರದ್ಧೆ ಬಗ್ಗೆ ಏನೂ ಆಕ್ಷೇಪ ಇಲ್ಲ. ನನಗೆ ಆಕ್ಷೇಪ ಇರೋದು ನಿಮ್ಮ ಆ ಭಾವದ ಬಗ್ಗೆ. ಅದೇ ನಿಮ್ಮನ್ನ ದುರ್ಬಲ ಮಾಡ್ತಿರೋದು. ಪರಮಾತ್ಮನಲ್ಲಿ ಭಕ್ತಿ ಇರಲಿ, ಆದರೆ ನಿಮ್ಮ ಆತ್ಮದ ಮೇಲೂ ವಿಶ್ವಾಸ ಇಟ್ಕೊಳ್ಳಿ. ಯಾಕೆಂದ್ರೆ ನೀವು ಮಾಡೋಕ್ಕಾಗದೇ ಇರುವಂಥದ್ದು ಈ ಪ್ರಪಂಚದಲ್ಲಿ ಏನೂ ಇಲ್ಲ. ಪ್ರತಿ ನರನಲ್ಲೂ ನಾರಾಯಣ ಇರ್ತಾನೆ, ಹಾಗೆ ಪ್ರತಿ ನಾರಿಯಲ್ಲೂ ಲಕ್ಷ್ಮಿ. ಹಾಗಾದ್ರೆ ಕಂಡು ಹಿಡ್ಕೊಳ್ಳಿ ನಿಮ್ಮೊಳಗಿನ ನಾರಾಯಣನನ್ನ, ಬದಲಾಯಿಸಿ ಈ ಕಾಲದ ಚಕ್ರನ. ಆಗ ನನಗೆ ಸಂತೋಷ ಆಗುತ್ತೆ, ನನ್ನ ಅವತಾರ ಎತ್ತಿರುವ ನಿಜವಾದ ಪ್ರಯೋಜನ ನಿಮಗೆ ಅರ್ಥ ಆಗಿದೆ ಅಂತ. ಅದಕ್ಕೆ ಶಂಕೆ ಬಿಟ್ಟು ಶಂಕರ ಆಗಿ, ಇಲ್ಲಾಂದ್ರೆ ಬೆಣಚಕಲ್ಲಿನ ಹಾಗೆ ಇರಬೇಕಾಗತ್ತೆ. ರಾಧೆ ರಾಧೆ.